ಲೋಕದಲ್ಲಿ ಅತ್ಯಂತ ಶಕ್ತಿ ಇರುವ ಪ್ರೇಮ ಯಾವುದು ಗೊತ್ತೇ? ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಖದೀಜ ಬೀವಿಯವರು ತನ್ನ ಮಕ್ಕಳೊಂದಿಗೆ ಮನೆಯಲ್ಲಿ ಹೀಗೆ ಇರ್ತಾರೆ. ಆಗ ಪ್ರವಾದಿ ಖದೀಜರನ್ನು ಕರೆದು ಹೇಳ್ತಾರೆ, ಖದೀಜ, ಮನೆಯ ಹೊರಗೆ ಹೋಗಿ ಮಕ್ಕಳಿಗೋಸ್ಕರ ಏನಾದರೂ ತಿಂಡಿ ತಿನಿಸುಗಳು ಸಿಗುತ್ತದೆ ಎಂದು ನೋಡುವಂತ. ಅವರು ಮೂವರು ಕೂಡ, ಖದೀಜ ಬೀವಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಮಕ್ಕಳು ಬಹಳ ಹಸಿವಿನಿಂದ ಜೊತೆ ಇರ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖದೀಜರೊಂದಿಗೆ ಹೇಳುವ ಮಾತು, ಖದೀಜ, ಹೊರಗೆ ಹೋಗಿ ಮಕ್ಕಳಿಗೋಸ್ಕರ ಏನಾದರೂ ತಿಂಡಿ ತಿನಿಸುಗಳು ಸಿಗುತ್ತದೆ ಎಂದು ನೋಡುವಂತ. ಆಗ ಖದೀಜ ಬೀವಿ ಪ್ರವಾದಿಯೊಂದಿಗೆ ಹೇಳುವ ಒಂದು ಮಾತಿದೆ, ನಬಿಯೇ, ತಾವು ಹಸಿವಿನಿಂದ ಅಥವಾ ಫುಡ್ ಏನು ಸಿಗದೆ, ತಿನ್ನಲೇನು ಸಿಗದೆ ತಾವು ವಫಾತಾದರೆ ತಮ್ಮೊಂದಿಗೆ ಈ ಖದೀಜ ಇದ್ದಾರೆ ನಬಿ ಅಂತ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹಿರಾ ಗುಹೆಯಲ್ಲಿ ಆರಾಧನೆಯಲ್ಲಿ ನಿರತರಾಗಿದ್ದಾಗ ಖದೀಜ ಬೀವಿಯವರಿಗೆ ಅಂದು ವಯಸ್ಸು, ಅಂದು ಪ್ರಾಯ ನಲವತ್ತು ದಾಟಿತು. ಅಥವಾ ವೃದ್ಧಿಯಾದಂತಹ ಈ ಒಂದು ಖದೀಜ ಬೀವಿ ರಲಿಯಲ್ಲಾಹು ಅನ್ಹಾ ಬೆಟ್ಟ ಗುಡ್ಡಗಳನ್ನು ಹತ್ತಿ ಹಿರಾ ಗುಹೆಯಲ್ಲಿರುವ ಪ್ರವಾದಿಗೆ ಅನ್ನವನ್ನು ನೀಡ್ತಾ ಇದ್ದರು. ಅದಾಗಿದೆ ಪ್ರೇಮ ಅಂದ್ರೆ, ಟ್ರೂ ಲವ್.